ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ಲೋಕಸಭಾ ಚುನಾವಣಾ ನಿಮಿತ್ತ ಜನನಿ ಪುಷ್ಪಕಲಾ ಯುವಕರ ಸಂಘದಿಂದ ನಿಮ್ಮ ಮತ ನಿಮ್ಮ ಹಕ್ಕು ಧ್ಯೇಯದಡಿಯಲ್ಲಿ ಬೀದಿ ನಾಟಕದ ಮೂಲಕ ಸಾರ್ವಜನಿಕರಿಗೆ ಮತದಾನ ಜಾಗೃತಿ ಮೂಡಿಸಲಾಯಿತು. ವಿಜಯನಗರ ಜಿಲ್ಲೆಯ ಜಿಲ್ಲಾಡಳಿತ, ತಾಲೂಕಾಡಳಿತ ಹಾಗೂ ಪಟ್ಟಣ ಪಂಚಾಯಿತಿ ಕೂಡ್ಲಿಗಿ ಸಹಯೋಗದಿಂದ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ಅಧಿಕಾರಿ ಫಿರೋಜ್ ಖಾನ್ ನೇತೃತ್ವದಲ್ಲಿ ಅಂಬೇಡ್ಕರ್ ನಗರ ಮತ್ತು ಮದಕರಿ ವೃತ್ತದಲ್ಲಿ ಮತದಾನ ಜಾಗೃತಿ ಬೀದಿ ನಾಟಕ ಮಾಡಲಾಯಿತು. 20 ವಾರ್ಡ್ಗಳಲ್ಲಿನ ಮತದಾರರು ಬೀದಿ ನಾಟಕ ನೋಡುವಲ್ಲಿ ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ಅಧಿಕಾರಿ ಫಿರೋಜ್ ಖಾನ್ ಮಾತನಾಡಿ, ಎಲ್ಲಾ ಬೂತ್ಗಳಲ್ಲಿನ ಮತದಾರರು 100ಕ್ಕೆ 100ರಷ್ಟು ಮತದಾನ ಮಾಡಬೇಕು. ಕಡ್ಡಾಯ ಮತದಾನ ಮಾಡುವುದರ ಮೂಲಕ ಪ್ರಜಾಪ್ರಭುತ್ವದ ಆಶಯ ಎತ್ತಿ ಹಿಡಿಯಬೇಕು ಎಂದರು.
ಸಮ್ಮೇಳನದಲ್ಲಿ ಈ ಮತದಾನದ ಹಕ್ಕನ್ನ ನಮ್ಗೆ ತಂದುಕೊಟ್ರು. 18 ವರ್ಷದ ಮೇಲ್ಪಟ್ಟ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಓಟ್ ಹಾಕ್ಲೇಬೇಕು ಅನ್ನೋ ಹಕ್ಕು ಕೊಟ್ಟವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂದಾಗ ನಮ್ಮ ಹಕ್ಕನ್ನ ನಾವು ಮಾರ್ಕೊಳ್ಬೇಕಾ?
ಇಲ್ಲ ಇಲ್ಲ
ನಮ್ಮ ಅಂಬೇಡ್ಕರ್ ಅವ್ರು ಕೊಟ್ಟಿರೋ ಹಕ್ಕನ್ನ ನಾವು ಮಾರ್ಕೊಳ್ಬೇಕಾ?
ಇಲ್ಲ. ಇಲ್ಲ ಇಲ್ಲ.
ಅವ್ರು ನಮ್ಗೆ ಹಕ್ಕು ಕೊಟ್ಟವ್ರೆ ಅಂದ್ಮೇಲೆ ನಾವು ಓಟ್ ಹಾಕ್ತಲೇ ಸುಮ್ನೆ ಇರ್ಬೇಕಾ? ಇದು ನಮ್ ಯಾರು ಕೊಟ್ಟಿರೋ ಹಕ್ಕು?
ಇಲ್ಲ, ನಾವು
ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿರೋ ಹಕ್ಕು. ಅಂದ್ಮೇಲೆ ನಾವ್ಯಾಕೆ ಓಟ್ ಹಾಕ್ತಂಗ್ ಮನೇಲಿ ಇರ್ಬೇಕು? ನಮ್ಮ ಹಕ್ಕದು. ನಮ್ಮ ನೀವ್ ಯಾವ್ಯಾನ ಹಾಕೊಳ್ಳಿ, ನಾವು ಬೇಡ ಅನ್ನಲ್ಲ. ನಿಮ್ ಇಷ್ಟ ಬಂದವ್ರಿಗೆ ಹಾಕಿ, ನಾವ್ ಬೇಡ ಅನ್ನಲ್ಲ. ಆದ್ರೆ ನೀವು ವೋಟ್ ಮಾಡ್ಲೇಬೇಕು. ಹಾ
ಅಲ್ಲಮ್ಮ, ಈ ಪಕ್ಷದಲ್ಲಿ ಅಭ್ಯರ್ಥಿಗಳು ನಿಂತಿರ್ತಾರಲ್ಲ, ಅದರಲ್ಲಿ ಆ ಅಭ್ಯರ್ಥಿ ನನಗೆ ಇಷ್ಟ ಇಲ್ಲ, ಹಂಗಾದ್ರೆ ನಾನು ಯಾರಿಗೆ ಹಾಕ್ಬೇಕು?
ಹಾ ಹಾ ನೀವು ಅದಕ್ಕೆ ಏನ್ ಚಿಂತೆ ಮಾಡ್ಬೇಕಾಗಿಲ್ಲ.
ಯಾಕಮ್ಮ?
ನೀವು ಮತ ಹಾಕಕ್ ಬರ್ತಿರಲ್ಲಪ್ಪ ಮತಗಟ್ಟೆ, ಅಲ್ಲಿ VVPAT machine ಇರುತ್ತಲ್ಲಪ್ಪ, ಅದ್ರೊಳಗಡೆ ಕೆಳಗಡೆ ಕೆಂಪು ಬಟನ್ ಇರುತ್ತೆ.
ಹಾ, ಆ ಮಿಷನ್ ಕೆಂಪು ಬಟನ್.
ಅದ್ರ ಹೆಸರು ನೋಟ ಅಂತ.
ಹಾ, ನೋಡ್ತಿರ್ತಾರೆ ಅಲ್ಲಿ ಕೂಡ.
ನೋಟು.
ಎಷ್ಟು?
ಓ ಅಪ್ಪ, ಇವನ್ಗೆ ದುಡ್ಡಿನ ಚಿಂತೆ ನೋಟ, ಇವನ್ಗೆ ಕುಡಿಯೋ ಚಿಂತೆ ಲೋಟ.
ಅಲ್ಲಿ ಆ ದೂರದ ದುಮ್ಕಂತ ಹೇಳಕ್ಕಲ್ಲ ಆಯಮ್ಮ, ಯಾಕಿಲ್ಲ ಹಂಗ್ ಮಾಡಕತ್ತಿ?
ನೀನೇ ದೊಡ್ಡ ಕೊಡ್ಕೊಂಡು ಸರ್ಕೊಳ್ಳ, ನೀನೇ ನೋಟು ಕೇಳ್ಕೊಂಡೆ ನಾನು.
ನೋಡಿ ಅತ್ತಾಗೆ ಮತ್ತೆ ಇವನೊಬ್ಬ ಅಲ್ಲಾಡ್ಸ್ಕೊಂಡ್ ಬಂದ್ಬಿಟ್ಟ ಹಂಗೆ.
ಹಾ
ಲೇ, ಅದು ಲೋಟನೂ ಅಲ್ಲ ನೋಟು ಅಲ್ಲ, ನೋಟ ಅನ್ನೋ ಕೆಂಪು ಬಟನ್.
ಹಾ ಹಾ,
ಆ ಬಟನ್ ಒತ್ತಿದ್ರೆ ನಿಮ್ಮ ಹಕ್ಕು ಅಂದ್ರೆ ನಿಮ್ಮ ಮತದಾನದ ಹಕ್ಕನ್ನ ನೀವು ಚಲಾಯಿಸ್ದಂಗೆ.
ಓಹೋ, ಹಾ,
ಹಾ
ಯಾವ ಅಭ್ಯರ್ಥಿಗೂ ಅದು ಹೋಗಿರಲ್ಲ.
ಹಾ
ನೀನೇನೋ ಹೇಳ್ತ್ಯಾ, ನೀನ್ ಹಿಂಗಂತ ಹೇಳ್ಬಿಟ್ಟು ನಮ್ಗೆ ಓಟ್ ಹಾಕಿಸ್ಬಿಟ್ಟು ಯಾರಿಗಾನ ಹೋಗೈತೋ ಇಲ್ವೋ ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಅಂತ ನೀವೇನ ಕೇಳಿದ್ರೆ ನೀವು ಏನು ಚಿಂತೆ ಮಾಡ್ಬೇಕಾಗಿಲ್ಲ.
ಕರೆಕ್ಟ್ ಕರೆಕ್ಟ್. ಹಾ ಹಾ,
ನೀವು ಹಾಕಿರೋ ಓಟು ನೀವೇ ನೋಡ್ಬೋದು. ಹೆಂಗೆ ಅಂತ ಕೇಳಿ, ನೀವು ಬಟನ್ ಒತ್ತುತ್ತೀರಲ್ಲ, ಆ ಬಟನ್ ಒತ್ತಿದ್ಮೇಲೆ 7 ಸೆಕೆಂಡ್ ಅಲ್ಲೇ ನಿಂತಿರ್ಬೇಕು.
ಹೆಂಗಣ್ಣ? ಹಾ, ಓ
ಅಲ್ಲಿ ನಿಂತ್ಕೊಂಡ್ರೆ ಪಕ್ಕದ ಸ್ಕ್ರೀನ್ ನಲ್ಲಿ ನೀವ್ ಯಾರಿಗೆ ಓಟ್ ಹಾಕಿದೀರಾ ಅಂತ ನೀವೇ ನೋಡ್ಕೊಂಡ್ ಬರ್ಬೋದು
ಓ, ಒಳ್ಳೆ ಒಳ್ಳೆ ಮಿಷಿನ್ ಹಂಗಾದ್ರೆ.
ಅಲ್ವಾ?
ಹೌದೌದು.
ಅಷ್ಟೇ ಅಲ್ಲ, ಈಗ ನಿಮ್ಮ ಮನೆಗಳಲ್ಲಿ ಅಜ್ಜಿ ತಾತ ವಯಸ್ಸಾದವ್ರು ಇರ್ತಾರೆ, 80 ವರ್ಷ 90 ವರ್ಷದವರು ಇರ್ತಾರೆ.
ಹಾ ಹಾ, ಇದ್ದಾರೆ ಇವ್ರ ಮನೇಲಿ ಅಜ್ಜಿ. ಹಾ,
ಅವ್ರಿಗೆ ಮತಗಟ್ಟೆ ಕರ್ಕೊಂಡ್ ಬರಕ್ಕಾಗಲ್ಲ. ಅಕ್ಕ ನಾನು ಏನ್ ಮಾಡ್ಲಿ ನೋಡ್, ನಮ್ಮ ಅಜ್ಜಿ ಐತೆ, ಮನ್ಸ ಹಿಡ್ದೈತೆ, ಇದನ್ನ ಅಕ್ಕ ನಾನು ಹೆಂಗ್ ಕರ್ಕೊಂಬರ್ಲಿ ಮತಗಟ್ಟೆಗೆ ಅಂತ ನೀವೇನೇನು ಚಿಂತೆ ಮಾಡ್ಬೇಕಾಗಿಲ್ಲ.
ಹೌದು.
ಭಾರಿ ಚಿಂತೆ. ಹಾ,
ಇದಕ್ಕೂ ನಮ್ಮ ಚುನಾವಣಾ ಆಯೋಗದಲ್ಲಿ ಗೌಪ್ಯ ಮತದಾನ ಅಂತ ಮಾಡ್ತಾರೆ.
ಹಾ, ಗೌರ್ಮೆಂಟ್ ಮಾತಾಡ.
ಹೌದು, ಗೌಪ್ಯ
ಹೌದು.
ಹಂಗಂದ್ರೆ ಏನಮ್ಮ?
ಮತದಾನ ಅಂದ್ರೆ ಯಾರು ವಯಸ್ಸಾದವರು ಇರ್ತಾರೋ ಅವರ ಮನೆಗೆ.
ಅವರು ಮೊಬೈಲ್ ಮುಖಾಂತರ ನಮ್ಮ ಚುನಾವಣಾ ಆಯೋಗದವರು ಮಾತ್ರ ಅಲ್ಲಿಗೆ ಹೋಗಿ ಅವ್ರಿಗೆ ಮೊಬೈಲ್ ಮುಖಾಂತರ ಮತದಾನವನ್ನ ಮಾಡಿಸ್ಕೊಂಡು ಬರ್ತಾರೆ. ಹಾಗಾಗಿ ಅವ್ರಿಗೆ ಗೌಪ್ಯ ಮತದಾನ ಮಾಡ್ತಾರೆ. ಮತ್ತೆ ಅಷ್ಟೇ ಅಲ್ಲ, ಈ ನೆಲದಲ್ಲಿ ತೆಳ್ಕೊಂಡು ಹೋಗ್ತಾರಲ್ಲ, ನಿಲ್ಕೊಳಕ್ಕಾಗಲ್ಲ, ಕುಂತ್ಕೊಳಕ್ಕಾಗಲ್ಲ, ಹಾಗಾಗಿ ಬಿದ್ದೋಗ್ತಾರೆ, ಸ್ವಾಧೀನ ಇರೋದಿಲ್ಲ, ಅಂಥವ್ರಿಗೂ ಗೌಪ್ಯ ಮತದಾನ ಮಾಡ್ತಾರೆ. ಮತ್ತೆ ಹ್ಯಾಂಡಿಕ್ಯಾಪ್ಟು ಕುಂತ್ಕೊಂಡು ಹೋಗೋರ್ಗೆ, ಒಂದ್ ನಡ್ಕೊಂಡು ಹೋಗೋಕ್ಕಾಗಲ್ಲ ಇವ್ರಿಗೆ ವೀಲ್ ಚೇರ್ ವ್ಯವಸ್ಥೆ ಇರುತ್ತೆ. ಮತ್ತೆ ಹೋಗಮ್ಮ, ಈ ಬಿಸಿಲಲ್ಲಿ ಯಾವ ಗಂಟುಗಟ್ಲೆ ಕುಡಿಯೋಕ್ ನೀರಿರಲ್ಲ, ಏನಿಲ್ಲ, ನಾವಂತೂ ಬರಲ್ಲ ಅನ್ನೋ ಸಮಸ್ಯೆನೇ ಬೇಡ. ಯಾಕೆಂದ್ರೆ ಈ ಬಿಸಿಲಿನ ತಾಪಕ್ಕೆ ಶಾಮಿಯಾನ ಹಾಕಿರ್ತಾರೆ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿರ್ತಾರೆ, ಹೆಣ್ಮಕ್ಳಿಗೆ ಒಂದು ಲೈನು, ಗಂಡ್ ಮಕ್ಕಳಿಗೆ ಒಂದು ಲೈನು ಮಾಡಿರ್ತಾರೆ. ದಯವಿಟ್ಟು ಯಾರೇ ಆಗ್ಲಿ, ನಾವು ನಮಗೆ ಕೊಟ್ಟಿರೋಂಥ ನಮ್ಮ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವರ ಹಕ್ಕನ್ನ ನಾವು ಚಲಾಯಿಸಲೇಬೇಕು, ನಾವು ಓಟ್ ಹಾಕ್ಲೇಬೇಕು. ಏನ್ ಮಾಡ್ತೀರಾ?
ಲೇ ಸಾಯ್ತು ನೋಡು ಬಾ ಇಲ್ಲಿ ನೋಡು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ಇನ್ನೊಂದು ಮಾತು ಹೇಳಿದ್ದಾರೆ.
ಅಮ್ಮ ಅಣ್ಣ.
ಈ ಕಡೆ ಸರ್ಕಾರ ಇಲ್ಲಿ ಹೇಳ್ತೀನಿ, ನಮ್ಮ ಮತದಾನ ಅನ್ನೋದು ನಮ್ಮ ಮನೆ ಮಗಳಿದ್ದಂಗೆ.
ಏನಂತ? ಹೌದೌದಣ್ಣ,
ನಮ್ಮ ಮತದಾನ ಮನೆ ಮಗಳಿದ್ದಂಗೆ.
ಹೌದು.
ನಾವೇನಾದ್ರು ಮತದಾನ ಮಾಡ್ಕೊಂಡಂದ್ರೆ ನಮ್ಮ ಮನೆ ಮಗಳನ್ನ ಮಾರ್ಕೊಂಡಂಗೆ ಅಂತ ಹೇಳ್ತಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ಇಲ್ಲಣ್ಣ,
ಲೇ, ನಮಗೋಸ್ಕರ ನಿಮ್ಗೋಸ್ಕರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಎಷ್ಟು ಕಷ್ಟಪಟ್ಟಿದ್ರು ಗೊತ್ತಲ್ಲಿ.
ಹೌದಣ್ಣ, ಹೌದು
ಅವಾಗಿನ ಕಾಲದಲ್ಲಿ ರಾಜರು ಮಹಾರಾಜರು ಇದ್ದಂತವರು, ಭೂಮಿ ಉಳ್ಳವರು ಮಾತ್ರ ಓಟ್ ಹಾಕ್ಬೇಕಾಯ್ತು, ದೇಶ ಆಳ್ಬೇಕಾಯ್ತು.
ಹೌದಣ್ಣ. ಹಾ
ಇದನ್ನೆಲ್ಲ ಮನೆಗಂದ್ಬಿಟ್ರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಏನ್ ಮಾಡಿದ್ರು ಗೊತ್ತಾ? ಎಲ್ಲ ಕಟ್ಟ ಕಡೆ ವ್ಯಕ್ತಿ ಕೂಡ 18 ವರ್ಷ ತುಂಬಿದ ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು ಎಲ್ಲರೂ ಮತದಾನ ಮಾಡ್ಬೇಕಂತ ಹೇಳ್ಬಿಟ್ಟು ಹೋರಾಡಿದ್ರು. ಒಂದನೇ ದುಂಡು ಮೇಜಿನ ಸಮ್ಮೇಳನ, ಎರಡನೇ ದುಂಡು ಮೇಜಿನ ಸಮ್ಮೇಳನ, ಅಲ್ಲಿ ಪ್ರತಿಫಲಕಾರಿಯಾಗಿಲ್ಲ. ಮೂರನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಏನಪ್ಪಾ ಹೋರಾಡ್ಬಿಟ್ಟು ಈ ಪ್ರತಿಫಲನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿಫಲನ ನಮ್ಗೆ ಮತದಾನ. ಹಂಗಾಗಿ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತದಾನವನ್ನ ನಾವು ಯಾವುದೇ ರೀತಿಯಿಂದ ಮಿಸ್ ಮಾಡಬಾರ್ದು,
ಆಯ್ತಣ್ಣ. ಅಣ್ಣ, ನಿಮ್ ಮಾತಿಂದ ನನಗೆ ಬುದ್ಧಿ ಬಂದಪ್ಪ.
ಏ ಗೋವಿಂದಣ್ಣ, ನಾವು ಈ ಏರಿಯಾದವರು ತಪ್ಪದಂಗೆ ಅಂಬೇಡ್ಕರ್ ಕೊಟ್ಟಂತ
ನನ್ ಹಾ.
ಸರ್ ಸರ್ ಆಡ್ರಿ ಸರ್.
ಮತದಾನವನ್ನ ನಾವು ತಪ್ಪದೆ ಮಾಡ್ಲೇಬೇಕಲ್ಲೇ. ಎಂತ ಸುಖ.
ಹಾ ಸರ್, ಹೇಳಿ ಸರ್.
ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ನಿಮ್ಮೆಲ್ಲರಿಗೂ ಇಡೀ ನಮ್ಮ ಭಾರತ ದೇಶದ ಸಂವಿಧಾನ ಶಿಲ್ಪಿಯಾಗಿರ್ತಕ್ಕಂಥ ಅಂಬೇಡ್ಕರ್ ಅವರು ಯಾವ ರೀತಿ ಮಾರ್ಗದರ್ಶನ ಮಾಡೋದ್ರ ಬಗ್ಗೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಒಂದು ಹಾಡು ಹೇಳ್ತೇವೆ. ದಯವಿಟ್ಟು ಮಕ್ಕಳಾರು ಗಲಾಟೆ ಮಾಡಬಾರ್ದು. ನಮಗೆ ಮೈಕು ಪ್ರಾಬ್ಲಮ್ ಆಗಿ ಮೈಕ್ ಸುಟ್ಟಿದೆ, ಹಂಗಾಗಿ ನಾವು ಇಷ್ಟು ಪ್ರಾಬ್ಲಮ್ ಆಗ್ತದೆ. ಮೈಕ್ ಇದ್ದಿದ್ರೆ ನಮಗೇನು ತೊಂದರೆ ಆಗ್ತಿದ್ದಿಲ್ಲ, ನಿಮಗೂ ಕೂಡ ಗಲಾಟೆ ಮಾಡಿದ್ರೆ ನಡೀತಿತ್ತು. ದಯವಿಟ್ಟು ಶಾಂತ ರೀತಿಯಿಂದ ಈ ಒಂದು ಹಾಡನ್ನು ಕೇಳ್ಬೇಕಂತ ಹೇಳಿ ಕೇಳ್ಕೊಳ್ತೇವೆ. ಸಮಾನತೆಯ ಸರದಾರ, ಮಾನವತೆಯ ಹರಿಕಾರ, ಸಂವಿಧಾನ ಶಿಲ್ಪಿ ನಮ್ಮ ಅಂಬೇಡ್ಕರ,
ಅಂಬೇಡ್ಕರ.
ಸಮಾನತೆಯ ಸಾರಿದರು, ಮಾನವತೆಯ ಬಿತ್ತಿದರು.
ಸಮಾನತೆಯ ಸಾರಿದರು, ಮಾನವತೆಯ ಬಿತ್ತಿದರು.
ಶಿಕ್ಷಣ ಸಂಘಟನೆ ಹೋರಾಟಕ್ಕೆ ಅಣಿ ಮಾಡಿದರು.
ಶಿಕ್ಷಣ ಸಂಘಟನೆ ಹೋರಾಟಕ್ಕೆ ಹಣಿ ಮಾಡಿದರು.
ಅವರೇ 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 ನಮ್ಮ ಬಾಬಾ ಸಾಹೇಬ.
ಜನಮನಗಳ ಗೆದ್ದ ಮಹಾನಾಯಕರು, ನಮ್ಮ ಜನಮನಗಳ ಗೆದ್ದ ಮಹಾನಾಯಕರು.
ಜಾತಿ ಧರ್ಮದ ಗೋಡೆ ಒದ್ದು ಕೆಡವಿದವರು.
ಜಾತಿ ಧರ್ಮದ ಗೋಡೆ ಒದ್ದು ಕೆಡವಿದವರು.
ಅನ್ಯಾಯವ ಮೆಟ್ಟಿ ನಿಂತು ನ್ಯಾಯ ಎತ್ತಿ ಹಿಡಿದವರು.
ಅನ್ಯಾಯವ ಮೆಟ್ಟಿ ನಿಂತು ನ್ಯಾಯ ಎತ್ತಿ ಹಿಡಿದವರು.
ಬೆಳಕಿಲ್ಲದ ಗುಡಿಸಲಲ್ಲಿ ದೀಪವನ್ನು ಇಟ್ಟವರು. ಬೆಳಕಿಲ್ಲದ ಗುಡಿಸಲಲ್ಲಿ ದೀಪವನ್ನು ಇಟ್ಟವರು ಅವರೇ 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 ನಮ್ಮ ಬಾಬಾ ಸಾಹೇಬರು.
ಜನಮನಗಳ ಗೆದ್ದ ಮಹಾನಾಯಕರು, ನಮ್ಮ ಜನಮನಗಳ ಗೆದ್ದ ಮಹಾನಾಯಕರು.
ಭವ್ಯ ಭಾರತಕ್ಕೊಂದು ಸಂವಿಧಾನ ಬರೆದವರು.
ಭವ್ಯ ಭಾರತಕ್ಕೊಂದು ಸಂವಿಧಾನ ಬರೆದವರು.
ಪ್ರಜೆಗಳೇ ಪ್ರಭುಗಳೆಂದು ನಮಗೆ ತಿಳಿಸಿಕೊಟ್ಟವರು.
ವರದಿ Raghavendra Salumane, news desk, Raita Dhwani news, Haveri.